ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮನಿ ಸೇವಿಂಗ್ಸ್ ಟಿಪ್ಸ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಾರದಲ್ಲಿ ಒಂದು ದಿನ ಹಣವನ್ನು ಸೇವಿಂಗ್ಸ್ ಮಾಡಿದರೆ ಸಾಕು, ಒಂದು ಒಳ್ಳೆಯ ಅಮೌಂಟು ನಮ್ಮ ಕೈ ಸೇರುತ್ತೆ. ಅದು ಹೇಗೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ನೋಡುವ ಹೇಗೆ ಅಂತ. ಇಲ್ಲಿ ನಾನು ಮನಿ ಸೇವಿಂಗ್ಸನ್ನು ನಾನು ಆಗ ಹೇಳಿದಾಗಲೇ ವಾರದಲ್ಲಿ ಒಂದು ದಿನ ಮಾತ್ರ ಸೇವಿಂಗ್ಸ್ ಮಾಡೋದು. ಯಾವ ದಿನ ಬೇಕಿದ್ದರೂ ಸೇವ್ ಮಾಡಬಹುದು. ಅಂದರೆ ವಾರದಲ್ಲಿ 7 ದಿನ ಇರುತ್ತೆ, ನಿಮಗೆ ಯಾವ ದಿನ ಅನುಕೂಲ ಆಗುತ್ತೆ ಆ ದಿನ ಒಂದು ದಿನ ಸೇವಿಂಗ್ಸ್ ಮಾಡಿ. ನಮಗೆ ಈಗ ಒಂದು ವರ್ಷದಲ್ಲಿ ಒಂದು ವರ್ಷ ನಾವಿವಾಗ ಮಾಡೋದು ಹಣ ಸೇವಿಂಗ್ಸ್ 365 ದಿನ 52 ವಾರ, ವಾರ ಲೆಕ್ಕದಲ್ಲಿ ಮಾಡೋದಾದರೆ ನಾವಿವಾಗ ಜನವರಿಯಿಂದ ಪ್ರಾರಂಭ ಮಾಡುವ. ಆ್ಯಕ್ಚುಲಿ ನಾನು ನಿಮಗೆ ಇಲ್ಲಿ ಕರೆಕ್ಟಾಗಿ ಗೊತ್ತಾಗಲಿ ಅಂತ ಹೇಳಿ ಜನವರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇನ್ನೇನು ನಮಗೆ ಕೆಲವೇ ದಿನಗಳಲ್ಲಿ ಜನವರಿ ತಿಂಗಳು ಕೂಡ ಪ್ರಾರಂಭ ಆಗುತ್ತೆ, ಹೊಸ ವರ್ಷ ಆರಂಭ ಆಗುತ್ತೆ. ನಾವು ಹೊಸ ವರ್ಷದಲ್ಲಿ ಒಂದು ಹೊಸ ರೀತಿಯಲ್ಲಿ ಹಣ ಸೇವಿಂಗ್ಸ್ ಮಾಡುವ. ಇಲ್ಲಿ ನೋಡಿ, ಜನವರಿಯಲ್ಲಿ ಮೊದಲ ವಾರ, ಹಾಗೆಯೇ ಎರಡನೇ ವಾರ, ಹಾಗೆಯೇ ಮೂರನೇ ವಾರ, ಹಾಗೆಯೇ ನಾಲ್ಕನೇ ವಾರ. ಓಕೆನಾ? ಅಂದರೆ ಒಂದು ವಾರದಲ್ಲಿ ಒಂದು ದಿನ, ಯಾವ ದಿನ ಕೂಡ ಆಗುತ್ತೆ ಆಗ ಹೇಳಿದಾಗೇನೆ. ಈಗ ಜನವರಿಯಲ್ಲಿ ಸ್ನೇಹಿತರೆ ಮೊದಲ ವಾರದಲ್ಲಿ ಒಂದು 100 ರೂಪಾಯಿ ಸೇವಿಂಗ್ಸ್ ಮಾಡುವ. ಓಕೆನಾ? 100 ರೂಪಾಯಿ ಸೇವಿಂಗ್ಸ್ ಮಾಡಿದೆ. ಹಾಗೆಯೇ ಎರಡನೇ ವಾರ, ಅಂದರೆ ಈಗ ಒಂದನೇ ವಾರದಲ್ಲಿ ನಾವು 100 ರೂಪಾಯಿ ಸೇವಿಂಗ್ಸ್ ಮಾಡಿದ್ವಿ. ಇನ್ನು ನಾವು ಎರಡನೇ ವಾರದಲ್ಲಿ 200 ರೂಪಾಯಿ ಸೇವಿಂಗ್ಸ್ ಮಾಡಬೇಕಾಗತ್ತೆ. ಹಾಗೆಯೇ ಮೂರನೇ ವಾರಕ್ಕೆ ಬರುವಾಗ 300 ರೂಪಾಯಿ. ಓಕೆನಾ? ನಾಲ್ಕನೇ ವಾರಕ್ಕೆ ಬರುವಾಗ 400 ರೂಪಾಯಿ ಸ್ನೇಹಿತರೆ. ಕಂಟಿನ್ಯೂಸ್ಲಿ ಇದೇ ರೀತಿ ಮಾಡಿದರೆ ಆಯಿತು. ಹಾಗೆಯೇ ಈಗ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಆಯಿತು. ಜನವರಿ ಆಗಿರ್ಬೋದು, ಜನವರಿಯಲ್ಲಿ first week, second week, third week, fourth week. Next ಬರುವಂಥದ್ದು ಫೆಬ್ರವರಿ ಮೊದಲ ವಾರ. ಇಲ್ಲಿ ನೋಡಿ, ನಾವು 400 ರೂಪಾಯಿ ಆಯ್ತಲ್ಲ, ಕಂಟಿನ್ಯೂ ಮಾಡೋದು 500 ರೂಪಾಯಿ. ನೆಕ್ಸ್ಟ್ ಎರಡನೇ ವಾರದಲ್ಲಿ 600, ಮೂರನೇ ವಾರದಲ್ಲಿ 700, ನಾಲ್ಕನೇ ವಾರದಲ್ಲಿ 800. ಇಲ್ಲಿಗೆ ಸ್ಟಾಪ್ ಸ್ನೇಹಿತರೆ. ಇದಕ್ಕಿಂತ ಜಾಸ್ತಿ ಹಣವನ್ನು ಸೇವಿಂಗ್ಸ್ ಮಾಡಲಿಕ್ಕೆ ಇಲ್ಲ, ಇಷ್ಟೇ. ಇನ್ನೆಲ್ಲೂ ಕೂಡ ಹಣವನ್ನು ನಾವು ಎಷ್ಟು ಹೆಚ್ಚುವರಿ ಅಮೌಂಟನ್ನು ಹಾಕಲಿಕ್ಕೆ ಇಲ್ಲ. ಹಾಗಿದ್ರೆ ಈಗ ನೋಡಿ, ಇಲ್ಲಿ 800 ರೂಪಾಯಿಗೆ ಸ್ಟಾಪ್ ಆಯಿತು. ಮತ್ತೆ ನಾವು ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಇಲ್ಲಿ ನೋಡಿ, 8 ವಾರ ಆಯಿತು ಅಲ್ವಾ? 1, 2, 3, 4, 5, 6, 7, 8. 8 ವಾರದಲ್ಲಿ ನಮಗೆ ಸೇವಿಂಗ್ಸ್ ಆದದ್ದು 3600 ರೂಪಾಯಿ.
ನೋಡಿ ಸ್ನೇಹಿತರೆ, ಓಕೆನಾ? ಈಗ ನೆಕ್ಸ್ಟ್ ಮತ್ತೆ ನಮಗೆ ಮತ್ತೆ ನಮ್ಮ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಮಾರ್ಚ್ ತಿಂಗಳಲ್ಲಿ ಮೊದಲ ವಾರ 100 ರೂಪಾಯಿ, 800 ರೂಪಾಯಿ ಬಂದಾಗ ಸ್ಟಾಪ್ ಮಾಡಿದರೆ ಆಯಿತು ಸ್ನೇಹಿತರೆ. ಮತ್ತೆ ನಾವು 100 ರೂಪಾಯಿ, 100 ರೂಪಾಯಿಂದ ಪ್ರಾರಂಭ ಮಾಡೋದು. 100, ಎರಡನೇ ವಾರ 200, ಮೂರನೇ ವಾರ 300, ನಾಲ್ಕನೇ ವಾರ 400, ಐದನೇ ವಾರ 500, 600, 700, 800. ಇಲ್ಲಿ ಮತ್ತೆ ಸ್ಟಾಪ್ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಮತ್ತೆ 3600 ರೂಪಾಯಿ ಆಯಿತು. ಓಕೆನಾ? ಇಲ್ಲಿ ನೋಡಿ, ನಾನು ಎಲ್ಲ ಬರ್ಕೊಂಡು ಹೋದರೆ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳಿ ನಾನು ಶಾರ್ಟಾಗಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಜನವರಿ ಫೆಬ್ರವರಿಯಲ್ಲಿ 2 ತಿಂಗಳಲ್ಲಿ ಬಂದದ್ದು ನಮಗೆ 3600. 800 ರೂಪಾಯಿ ಆದ ತಕ್ಷಣ ಮತ್ತೆ ನೀವು 100 ರೂಪಾಯಿಂದ ಸ್ಟಾರ್ಟ್ ಮಾಡಬೇಕು. 100, 200, 300, 400, 500, 600, 700, 800, ಅಲ್ಲಿಗೆ ಸ್ಟಾಪ್ ಸ್ನೇಹಿತರೆ. ಅಲ್ಲಿ 3600 ಆಯಿತು. ಎಗೈನ್ ಮತ್ತೆ ಸ್ಟಾರ್ಟ್, ರೀಸ್ಟಾರ್ಟ್, 100, 200 ರೂಪಾಯಿ ಹಾಗೆ ಮಾಡ್ತಾ ಹೋದಾಗೇನೆ ಸ್ನೇಹಿತರೆ, ಕೊನೆಯ ತಿಂಗಳು ಅಂದರೆ ನವೆಂಬರ್ ಡಿಸೆಂಬರ್ ಇಲ್ಲಿ ಬಂದಾಗ 800 ರೂಪಾಯಿ ಆಗುತ್ತೆ. ಅಂದರೆ ನಿಮಗೆ ಇಲ್ಲಿ 52 ವಾರ ಇಲ್ಲಿ ಫಿಕ್ಸ್ ಆಗುತ್ತೆ ಸ್ನೇಹಿತರೆ. ಓಕೆನಾ? ನೀವು ಇದೇ ರೀತಿ ಸೇವಿಂಗ್ಸ್ ಮಾಡಬೇಕು. ಅಂದರೆ ಇಲ್ಲಿ ನೋಡಿ, 800 ರೂಪಾಯಿ ಆದ ತಕ್ಷಣ 3600 ರೂಪಾಯಿ ಆಗುತ್ತೆ. ಮತ್ತೆ ನೀವು ಅದೇ ರೀತಿ 100 ರೂಪಾಯಿಂದ ಪ್ರಾರಂಭ ಮಾಡಿ 800 ರೂಪಾಯಿ ಬರುವ ತನಕ ಸೇವಿಂಗ್ಸ್ ಮಾಡಿ ಅಲ್ಲಿ ಸ್ಟಾಪ್ ಮಾಡಬೇಕು ಸ್ನೇಹಿತರೆ. ಹಾಗೆಯೇ ನೀವು ಇಲ್ಲಿ ಒಂದು ವರ್ಷ ಮಾಡಬೇಕು ಸ್ನೇಹಿತರೆ. ಇವಾಗ ನಮ್ಮದು ಇಷ್ಟು ಟೋಟಲ್ ಎಷ್ಟಾಯಿತು? 3600 ಇಂಟು ನೋಡಿ, 1, 2, 3, 4, 5, 6, 6 ಅಂದಾಗ ಸ್ನೇಹಿತರೆ ನಮಗೆ ಬರುವಂತಹ ಟೋಟಲ್ ಅಮೌಂಟು 21,600 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಟೋಟಲ್ ಆಗಿ ಒಂದು ವರ್ಷದಲ್ಲಿ ನಾವು ಸೇವಿಂಗ್ಸ್ ಮಾಡಿದ ಹಣ 21,600 ರೂಪಾಯಿ. ಇದನ್ನೇ ನಾವು ಒಂದು 5 ವರ್ಷ RD ಥರ ಕಂಟಿನ್ಯೂ ಮಾಡ್ತಾ ಹೋದರೆ ಸ್ನೇಹಿತರೆ, ಇದೇ ರೀತಿ ಸೇಮ್ ಮೆಥಡ್ 5 ವರ್ಷ ನಾವು ಮಾತ್ರ ಕಂಟಿನ್ಯೂ ಮಾಡಬೇಕು. ಇಂಟು 5 ವರ್ಷ ಅಂದಾಗ 1,08,000 ರೂಪಾಯಿ ಆಗುತ್ತೆ. ಇದು ನಮ್ಮಂತಹ ಮಿಡ್ಲ್ ಕ್ಲಾಸ್ ವ್ಯಕ್ತಿಗಳಿಗೆ 1,08,000 ರೂಪಾಯಿ ಏನು ಸಣ್ಣ ಅಮೌಂಟ್ ಅಲ್ಲ ಸ್ನೇಹಿತರೆ, ಬಿಗ್ ಅಮೌಂಟ್, ತುಂಬ ದೊಡ್ಡ ಅಮೌಂಟು. ಬರೀ 100-200 ರೂಪಾಯಿಂದ ಸ್ಟಾರ್ಟ್ ಆಗಿ 800 ರೂಪಾಯಿ, ಜಾಸ್ತಿ ಅಂತ ಹೇಳಿದರೆ 800 ರೂಪಾಯಿವರೆಗೆ ಸೇವಿಂಗ್ಸ್ ಮಾಡಿ 1,08,000 ನಾವು ಸೇವಿಂಗ್ಸ್ ಮಾಡಿದ್ದೇವೆ ಅಂತ ಹೇಳಿದರೆ ಖಂಡಿತವಾಗಿಯೂ ತಮಾಷೆಯ ವಿಷಯ ಅಲ್ಲ. ಆದರೆ ನಮಗೆ ಸೇವಿಂಗ್ಸ್ ಮಾಡುವಂತಹ ಮನಸ್ಸಿರಬೇಕು, ಛಲ ಇರಬೇಕು. ಆಗ ಮಾತ್ರ ಈ ಒಂದು ಒಳ್ಳೆಯ ಅಮೌಂಟು ನಮ್ಮ ಕೈ ಸೇರಲಿಕ್ಕೆ ಸಹಾಯ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.